ಪದ್ಮಾವತಿ ಧಾರಾವಾಹಿ ಇವತ್ತಿಗೂ ಜನ ಮರ್ತಿಲ್ಲ. ಕತೆ, ಅಭಿನಯ ಎಲ್ಲದರಲ್ಲೂ ಗೆದ್ದ ಧಾರಾವಾಹಿ. ಹೊಸ ಪ್ರತಿಭೆಗಳಿಗೆ ತ್ರಿವಿಕ್ರಮ್ ಹಾಗೂ deepthi ಮನ್ನೆ ಅವರ ಪರಿಚಯಿಸಿತ್ತು. ಈ ದಶಕ ಕಳೆದರೂ ಈ ಒಂದು ಜೋಡಿಯನ್ನ ಪದ್ಮಾವತಿ ಮೂಲಕವೇ ಗುರುತಿಸ್ತಾರೆ. ಸತ್ಯ ವಿಚಾರ ಸೀರಿಯಲ್ ಬಗ್ಗೆ ಅಲ್ಲ, ನಾಯಕಿ ಪಾತ್ರ ಮಾಡ್ತಾ ಇದ್ದ deepthi ಹೊಸ ಲೈಫ್ ಶುರು ಮಾಡಿದ್ದಾರೆ. ಹೌದು, ಪದ್ಮಾವತಿ ನಂತರ ತೆಲುಗು ಕಿರುತೆರೆ deepthi ಅವರನ್ನ ಬಾಚಿ ತಬ್ಬಿತ್ತು. ಕೆಲವು ಇಂಡಸ್ಟ್ರಿಯಲ್ಲಿ ಸೆಟಲ್ ಆಗಿದ್ರು. ತೆಲುಗು ಇಂಡಸ್ಟ್ರಿಯಲ್ಲಿ ಸೆಟಲ್ ಆಗಿದ್ದಾರೆ ನಟಿ. ಸದ್ಯ ಜಗದಾತ್ರಿ ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿದ್ದಾರೆ. ಸಖತ್ ರಗಡ್ ಆಗಿರೋ ಪಾತ್ರ ಇದು. ಸತತವಾಗಿ ಜೀ ಕುಟುಂಬ ಅವಾರ್ಡ್ಸ್ ಗೆದ್ದು ಅಪಾರ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಈ ಯಶಸ್ಸಿನ ನಡುವೆ ಸಪ್ತಪದಿ ತುಳಿಯೋಕೆ ಸಜ್ಜಾಗಿದ್ದಾರೆ ನಟಿ. ವಿಶೇಷ ಫೋಟೋಶೂಟ್ ಮೂಲಕ ಭಾವಿ ಪತಿ ಗೆಳೆಯನನ್ನ ಪರಿಚಯಿಸಿದ್ದು ಮೋಹನ್ ರೆಡ್ಡಿ ಎಂಬುವರನ್ನ ವರಿಸುತ್ತಿದ್ದಾರೆ ನಟಿ. ಡಿಯರ್ ರೋಹನ್, ನಾನು ಕಾಯುತ್ತಿದ್ದ ವ್ಯಕ್ತಿ ನೀವು. ದೇವರು ಆಶೀರ್ವದಿಸಿದ ಸ್ವರ್ಗೀಯ ಉಡುಗೊರೆ. ನನ್ನನ್ನ ಆಯ್ಕೆ ಮಾಡಿದ್ದಕ್ಕಾಗಿ thank you, I love you ಎಂದು ಫೋಟೋಗಳಿಗೆ ಕ್ಯಾಪ್ಷನ್ ನೀಡಿದ್ದಾರೆ ನಟಿ. ಇತ್ತೀಚೆಗೆ ನಡೆದ ಜೀ ತೆಲುಗು ಕುಟುಂಬ ಅವಾರ್ಡ್ಸ್ನಲ್ಲಿಯೂ ನವ ವಧು deepthiಗೆ ಅರಿಶಿನ ಕುಂಕುಮ ನೀಡಿ ಪ್ರೀತಿಯಿಂದ ಹಾರೈಸಿದ್ದಾರೆ. ರೋಹನ್, ಇದು ನನ್ನ ಇನ್ನೊಂದು ಕುಟುಂಬ, ಇಲ್ಲಿಂದಲೇ ಎಲ್ಲರನ್ನ ಪರಿಚಯಿಸ್ತಾ ಇದ್ದೇನೆ, I love you ಎಂದು ನಾಚಿ ನೀರಾಗಿದ್ದಾರೆ deepthi. ಮದುವೆ ಯಾವಾಗ ಜರುಗಲಿದೆ ಎಂಬುದರ ಬಗ್ಗೆ ಮಾಹಿತಿ ನೀಡಿಲ್ಲ. ಒಟ್ನಲ್ಲಿ ಸದ್ಯದಲ್ಲೇ ವೈವಾಹಿಕ ಜೀವನಕ್ಕೆ ಕಾಲಿಡಲಿದ್ದಾರೆ. ನಮ್ಮ ಕಡೆಯಿಂದಲೂ deepthi ಮನ್ನೆ ಅವರಿಗೆ ಕಂಗ್ರ್ಯಾಚುಲೇಷನ್ಸ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.